ಪ್ರೀತಿಯ ಸ್ನೇಹಿತರೆ, ಇಂದು ಕನ್ನಡ ವಿಷಯದಲ್ಲಿ ಬರುವ ಪ್ರಜಾನಿಷ್ಠೆ ಪಾಠವನ್ನು ಇಂದಿನ ಮೂರು ತರಗತಿಗಳಲ್ಲಿ ಕಲಿತಿದ್ದೇವೆ. ಈ ಪಾಠದಲ್ಲಿ ಬರುವ ಪ್ರಮುಖ ಅಂಶಗಳು ಪಾತ್ರಗಳ ಪರಿಚಯ, ಕಲಿಕಾಂಶಗಳು, ವ್ಯಾಕರಣ ಅಂಶಗಳು ಮತ್ತು ಪ್ರಶ್ನೋತ್ತರಗಳನ್ನು. ಈ ಪಾಠದಲ್ಲಿ ಸಾರಾಂಶವನ್ನು ಈ ಅವಧಿಯಲ್ಲಿ ನಾಟಕದ ರೂಪದ ಕಿರುನಾಟಕದ ಮೂಲಕ ಅಭಿನಯಿಸಿದ್ದಾರೆ ನಮ್ಮ ಸ್ನೇಹಿತರು. ಮೊದಲನೇದಾಗಿ ಲೇಖಕರ ಪರಿಚಯವನ್ನು ಮಾಡಿಕೊಡಲಿದ್ದಾರೆ ನಮ್ಮೆಲ್ಲರ ಸ್ನೇಹಿತನಾದ ಭಾನು ಅವರು.
ನನ್ನ ಹೆಸರು ಭಾನುಪ್ರಕಾಶ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮಗೆ ಕನ್ನಡ ಪಾಠವಿರುವ ಪ್ರಜೆನಿಷ್ಠೆ ಎಂಬ ಪಾಠದಲ್ಲಿ ಬರುವ ಲೇಖಕರ ಪರಿಚಯವನ್ನು ನಾನು ಇಲ್ಲಿ ನಿಮಗೆ ಮಾಡಿಕೊಡುತ್ತಿದ್ದೇನೆ. ನನ್ನ ಹೆಸರು ಸಾಶಿ ಮರುಳಯ್ಯ. ನನ್ನ ಪೂರ್ಣ ಹೆಸರು ಸಾಸಲು ಶಿವರುದ್ರಯ್ಯ ಮರಳಯ್ಯ. ನಾನು 1931ರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸಿದೆ. ನನ್ನ ತಂದೆಯ ಹೆಸರು ಶಿವರುದ್ರಯ್ಯ, ತಾಯಿ ಸಿದ್ದಮ್ಮ. ನಾನು ನನ್ನ MA ಪದವಿಯನ್ನು 1956ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮುಗಿಸಿದೆ. ನನ್ನ ಕೃತಿಗಳು ವಿಜಯವಾತಾಪಿ, ವಚನ ವೈಭವ, ನಾಟ್ಯ ಮಯೂರಿ, ಶಿವತಾಂಡವ ಮುಂತಾದವು. ಪ್ರಶಸ್ತಿಗಳು: ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ನಾನು ಬರೆದಿರುವ ಪ್ರಜೆನಿಷ್ಠೆ ಗದ್ಯ ಪಾಠವನ್ನು ನಾಟ್ಯ ಮಯೂರಿ ಎಂಬ ಕೃತಿಯಿಂದ ಆರಿಸಲಾಗಿದೆ. ಧನ್ಯವಾದಗಳು.
ಪಾತ್ರ ಇದು ಕವಿ ಕೃತಿ ಪರಿಚಯವನ್ನು ಮಾಡಿಕೊಟ್ಟಂತಹ ಭಾನುವರಿಗೆ ಧನ್ಯವಾದಗಳು. ಪಾತ್ರಗಳ ಪರಿಚಯವನ್ನು ಮಾಡಿಕೊಡಲಿದ್ದಾರೆ ನನ್ನ ಸ್ನೇಹಿತಳಾದ ನಯನ ಅವರು.
ನನ್ನ ಹೆಸರು ನಯನ. ನಯನ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕನ್ನಡ ಪಾಠದಲ್ಲಿ ಬರುವ ಪ್ರಜಾನಿಷ್ಠೆ ಎಂಬ ಪಾಠದ ಪಾತ್ರಗಳು ಮತ್ತು ಸ್ಥಳಗಳನ್ನು ಪರಿಚಯಿಸಲಿದ್ದೇನೆ. ರಾಜನ ಮನೆ ಹೊಯ್ಸಳ, ರಾಜ ವಿಷ್ಣುವರ್ಧನ.
ನನ್ನ ಹೆಸರು ವಿಷ್ಣುವರ್ಧನ.
ರಾಣಿ ಶಾಂತಲಾದೇವಿ.
ನನ್ನ ಹೆಸರು ಶಾಂತಲಾದೇವಿ.
ಮಂತ್ರಿ ಗಂಗರಾಜ.
ನನ್ನ ಹೆಸರು ಮಂತ್ರಿ ಗಂಗಾಧರ್.
ದಂಡನಾಯಕ ತುಂಗದೇವ.
ನನ್ನ ಹೆಸರು ತುಂಗಾದೇವ.
ಯುವರಾಜ ಉದಯಾದಿತ್ಯ.
ನನ್ನ ಹೆಸರು ಉದಯಾದಿತ್ಯ.
ರಾಜಧಾನಿ ದ್ವಾರಸಮುದ್ರ, ಸ್ಥಳ ಬನದಮ್ಮನಹಳ್ಳಿ, ದೇವಸ್ಥಾನ ಬನಶಂಕರಿ ದೇವಸ್ಥಾನ. ಊರಿನ ಪ್ರಮುಖನ ಹೆಸರು.
ನನ್ನ ಹೆಸರು ಗಾವಂತ ಕೇತುಮಲ್ಲ ನಾಯಕ.
ತೋಟದ ಮಾಲೀಕ ಈರಣ್ಣ.
ನನ್ನ ಹೆಸರು ಈರಣ್ಣ.
ಕ್ರಯಕ್ಕೆ ತೆಗೆದುಕೊಂಡವನ ಹೆಸರು ಬೀರಣ್ಣ.
ನನ್ನ ಹೆಸರು ಬೀರಣ್ಣ.
ಧನ್ಯವಾದಗಳು.
ಪಾತ್ರಗಳ ಪರಿಚಯ ಮಾಡಿಕೊಂಡಂತಹ ನಯನ ಅವರಿಗೆ ಧನ್ಯವಾದಗಳು. ಈ ಪ್ರಜಾನಿಷ್ಠೆ ಪಾಠದಲ್ಲಿ ಬರುವ ಸಾರಾಂಶವನ್ನು ಮೊದಲೇ ಪೂರ್ವ ಕಥೆಯನ್ನು ಹೇಳಲಿದ್ದಾರೆ ನನ್ನ ಸ್ನೇಹಿತರಾದ ಅಕ್ಷತಾ ಅವರು.
ನನ್ನ ಹೆಸರು ಅಕ್ಷತಾ, 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪ್ರಜಾನಿಷ್ಠೆ ಎಂಬ ಪಾಠದ ಪೂರ್ವಕಥೆಯನ್ನು ಹೇಳಲಿದ್ದೇನೆ. ಪ್ರಜಾನಿಷ್ಠೆ. ಹೊಯ್ಸಳ ಸಾಮ್ರಾಜ್ಯದ ಪ್ರಗತಿಯನ್ನು ಕಂಡ ಪರರಾಜರ ಕಣ್ಣುಗಳು ಕಿಸುರಾದವು. ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರುತ್ತಿರುವ ವಿಷ್ಣುವರ್ಧನ ಭೂಪಾಲನನ್ನು ಬಡಿಯಬೇಕೆಂದು ಶತ್ರು ರಾಜರುಗಳು ಅನೇಕರು ಹವಣಿಸುತ್ತಿದ್ದರು. ಅವರಲ್ಲಿ ಚೋಳಮಂಡಲದ ಕುಲೋತ್ತುಂಗ ಪ್ರಮುಖನಾದವನು. ಗಂಗರ ತಲಕಾಡು ಅವನ ಸ್ವಾಧೀನದಲ್ಲಿತ್ತು. ಅಲ್ಲಿ ಆದಿಯಮ ಎಂಬುವನನ್ನು ರಾಜಪ್ರತಿನಿಧಿಯಾಗಿ ನೇಮಿಸಿದ್ದರು. ಕುಲೋತ್ತುಂಗ ಪ್ರಚಂಡ ಆಶಾವಾದಿ. ಅಖಂಡ ಭರತಖಂಡ ಒಡೆತನವನ್ನು ಬಯಸುತ್ತಿದ್ದ ದುರಾಶೆ ಪಿಶಾಚಿ. ಹೊಯ್ಸಳ ಸಾಮ್ರಾಜ್ಯವನ್ನು ತನ್ನ ವಶ ಮಾಡಿಕೊಳ್ಳಲೇಬೇಕೆಂದು ಆಶಿಸಿ ಆದಿಯಮನನ್ನು ಪ್ರಚೋದಿಸಿ ದ್ವಾರಸಮುದ್ರದ ಮೇಲೆ ಕಳುಹಿಸಿದ. ಆದಿಯಮ ಮೊದಮೊದಲು ಗಡಿನಾಡುಗಳಲ್ಲಿ ಚಿಕ್ಕಪುಟ್ಟ ದಾಳಿಗಳನ್ನು ನಡೆಸುತ್ತಿದ್ದವನು ಒಂದು ದೊಡ್ಡ ದಂಡಯಾತ್ರೆಯನ್ನು ಕೈಗೊಂಡ. ಇದನ್ನು ಗುಪ್ತಚಾರರಿಂದ ತಿಳಿದ ಹೊಯ್ಸಳೇಶ್ವರನು ಸಕಲ ಸೇನಾ ಸಮೇತನಾಗಿ ಯುದ್ಧಕ್ಕೆ ಸನ್ನದ್ಧನಾಗಲೇಬೇಕಾಯಿತು. ಶಕವರ್ಷ 1038ನೆಯ ದುರ್ಮುಖಿ ನಾಮ ಸಂವತ್ಸರದ ಆಶ್ವಯುಜ ಶುದ್ಧ ದಶಮಿಯಂದು ದ್ವಾರಸಮುದ್ರದ ಸೇನೆ ತಲಕಾಡಿನ ಕಡೆಗೆ ಜೈತ್ರಯಾತ್ರೆ ಹೊರಟಿತು. ಮಳವಳ್ಳಿ ಮುಡುಕುತೊರೆಗಳ ಬಳಿಯಲ್ಲಿ ಘನಘೋರ ಯುದ್ಧ ನಡೆದು ಹೊಯ್ಸಳ ಕೈಮೇಲಾಗಿ ಚೋಳಸೇನೆ ಕಂಗಾಲಾಯಿತು. ಆದಿಯಮ ಯುದ್ಧದಲ್ಲಿ ಮಡಿದ. ಅವನ ಸತ್ತ ಸುದ್ದಿ ತಿಳಿಯುತ್ತಲೇ ಚೋಳಸೇನೆ ದಿಕ್ಕಾಪಾಲಾಗಿ ಓಡಿತು. ತಲಕಾಡ ಕೋಟೆ ಸುಲಭವಾಗಿ ವಿಷ್ಣುವರ್ಧನ ಭೂಪಾಲನ ಕೈವಶವಾಯಿತು. ಸಮಸ್ತ ಸೇನೆಯು ತಲಕಾಡುಗೊಂಡನಿಗೆ ಜಯವಾಗಲಿ ಎಂದು ಜೈಕಾರ ಹಾಕಿತು. ಹಲವರು ತಲಕಾಡು ನಗರವನ್ನು ಲೂಟಿ ಮಾಡಬೇಕೆಂದು ಇಚ್ಛಿಸಿದರು. ಆದರೆ ವಿಷ್ಣುವರ್ಧನ ಭೂಪಾಲ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಕೆಚ್ಚೆದೆಯ ಕಟ್ಟಾಳುಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈ ಮರೆಯಬಾರದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು. ಆದ್ದರಿಂದ ಎಷ್ಟೇ ಸ್ಥಾನಮಾನ, ಪದವಿ, ಪ್ರಶಸ್ತಿಗಳು ಲಭಿಸಲಿ, ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿಬಿಡಬಾರದು. ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ. ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ. ಆ ಕಾರಣ ನೀವೆಲ್ಲರೂ ತಲಕಾಡನವರನ್ನು ತಿಳಿದು ನಡೆಸಿಕೊಳ್ಳಿ. ಅವರ ಮನೋಭೀತಿಯನ್ನು ದೂರಮಾಡಿ. ಶಾಂತಿ ಸ್ಥಾಪನೆ ಮಾಡಿ. 4 ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ಪ್ರಜಾಪಾಲಕನಾದ ವಿಷ್ಣುವರ್ಧನ ಭೂಪಾಲನ ಮಾತುಗಳು ಎಲ್ಲರಿಗೂ ಹಿಡಿಸಿತು. ಅವನ ಇಚ್ಛೆಯನ್ನು ಮಹಾಮಂತ್ರಿ ಗಂಗರಾಜರು, ದಂಡಾಧೀಶ ತುಂಗದೇವನು ಅನುಮೋದಿಸಿದರು. ಇತ್ತ ರಾಜಧಾನಿಯಲ್ಲಿ ಸಂರಕ್ಷಕಳಾಗಿ ನಿಂತಿದ್ದ ದೇವತೆ ಎಂದರೆ ಮಹಾರಾಣಿ ಶಾಂತಲಾದೇವಿ. ಅವಳಿಗೆ ನೆರವು ನೀಡುವುದಕ್ಕೆ ನೇಮಿತನಾಗಿದ್ದವನು ಯುವರಾಜ ಕುಮಾರ ಉದಯಾದಿತ್ಯ. ಯುದ್ಧಕ್ಕಾಗಿ ಸಮಸ್ತ ಸೇನೆಯು ರಾಜ್ಯದಿಂದ ದೂರ ಹೋದಾಗ ಪಕ್ಕದ ಪಾಳೆಯಗಾರರು, ದುಷ್ಟರು ದೊಂಬಿ ಏಳುವುದು ಸಹಜ. ಆದರೆ ಮಹಾರಾಣಿಯವರು ದಂಡವನ್ನು ಹಿಡಿದು ಕುಳಿತಿರುವುದರಿಂದ ಕೇಳಿದ ಕೂಡಲೇ ಯಾವ ಗದ್ದಲವೂ ಕೇಳಿಬರದಾಯಿತು. ಮಹಾರಾಣಿ ಪರಿಸ್ಥಿತಿಯನ್ನು ಗೂಢಚಾರ್ಯರಿಂದ ತಿಳಿಯುತ್ತಿದ್ದಳು. ಆಗಾಗ ತಾನು ವೇಷ ಮರೆಸಿಕೊಂಡು ದೇಶದ ಒಳಭಾಗದಲ್ಲಿ ಸಂಚರಿಸಿ ಬರುತ್ತಿದ್ದಳು. ಒಮ್ಮೆ ತಾನು ಗಂಡುಡುಗಿಯನ್ನಿಟ್ಟು ಯುವರಾಜ ಕುಮಾರ ಉದಯಾದಿತ್ಯನನ್ನು ಜೊತೆಯಲ್ಲಿ ಕರೆದುಕೊಂಡು ಬೆಳಗಿನ ಜಾವಕ್ಕೆ ಕುದುರೆ ಏರಿ ದ್ವಾರಸಮುದ್ರದ ದಾರಿಯಿಂದ ಹೊರಟಳು. ರಾಜ್ಯದ ದಕ್ಷಿಣ ವಿಭಾಗವನ್ನು ವೀಕ್ಷಿಸುವ ಸಲುವಾಗಿ ಬೆಳಗೊಳ, ಬಾಣಾವಾರ ನಾಡುಗಳನ್ನು ದಾಟಿ ಅಂದೇ ಸಂಜೆ ತೆಂಗಿನ ಸೀಮೆಯ ಹಳ್ಳಿಯೊಂದರ ಬಳಿ ಬಂದರು. ಅದರ ಹೆಸರು ಬನದಮ್ಮನಹಳ್ಳಿ. ಊರ ಆಚೆ ಬನಶಂಕರಿಯ ದೇವಾಲಯ ಭವ್ಯವಾಗಿ ಬೆಳಗುತ್ತಿತ್ತು. ಅಲ್ಲಿ ಹೋಗಿ ದೇವಿಗೆ ನಮಸ್ಕರಿಸಿ ಪ್ರಯಾಣವನ್ನು ಮುಂದುವರಿಸುವರೆಂದು ಆಲೋಚಿಸಿ ಅಲ್ಲಿಗೆ ನಡೆದರು. ಆದರೆ ಬನಶಂಕರಿಯ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ನೂರಾರು ಜನರು ಒಂದು ಪಂಚಾಯಿತಿ ನೆರೆದಿದ್ದು ಕಂಡು ಬಂತು. ಯಾವುದೋ ಹಳ್ಳಿ ಜಗಳ ಇರಬೇಕೆಂದು ಅಂದುಕೊಂಡಳು ಶಾಂತಲೆ. ಆದರೆ ಅದು ಜಗಳವಾಗಿರಲಿಲ್ಲ. ಏನೋ ಒಂದು ಹೊಸ ಬಗೆಯ ನ್ಯಾಯವನ್ನು ಬೇಡಲಾಗುತ್ತಿತ್ತು. ಪಂಚಾಯಿತಿಯ ಜನಸಮೂಹಕ್ಕೆ ಕಾಣಿಸದಂತೆ ದೂರದ ಹಿಪ್ಪೆಯ ಮರದ ಮರೆಯಲ್ಲಿ ನಿಂತು ಶಾಂತಲೆ ಮತ್ತು ಉದಯಾದಿತ್ಯರು ಅಲ್ಲಿ ನಡೆಯುತ್ತಿದ್ದ ನ್ಯಾಯ ವಿಚಾರಣೆಯನ್ನು ಆಲಿಸುತ್ತಿದ್ದರು. ಧನ್ಯವಾದಗಳು.
ಪೂರ್ವ ಕಥೆಯನ್ನು ಎಲ್ಲರಿಗೂ ತಿಳಿಸಿಕೊಟ್ಟಂತಹ ಅಕ್ಷತಾ ಅವಳಿಗೆ ಧನ್ಯವಾದಗಳು. ಈ ಪ್ರಜಾನಿಷ್ಠೆ ಪಾಠದಲ್ಲಿ ಬರುವ ನಮ್ಮ ಸ್ನೇಹಿತರೆಲ್ಲರೂ ಕಿರುನಾಟಕದ ಮೂಲಕ ಅಭಿನಯಿಸಲಿದ್ದಾರೆ.
ಏನಪ್ಪ ದೈವದವರೇ, ಏನು ಹೇಳ್ತೀರಾ ಹೇಳ್ರಿ.
ಏನು ತಾತ ಇವತ್ತಿನ ವಿಚಾರ?
ನೋಡಿ, ಬೀರಣ್ಣ ತನ್ನ ಹೊಲ ಮುಂಡಾಸಿನ ದಿಕ್ಕಿನಲ್ಲಿರುವ ಹಳ್ಳಿಯ ಹೊಲವನ್ನು ಈರಣ್ಣನಿಗೆ 2 ವರ್ಷ ಹಿಂದೆ ಕ್ರಮಕ್ಕೆ ತಕ್ಕೊಂಡು ಹೊಲದಾಗೆ ಉಳುಮೆ ಮಾಡುತ್ತಿದ್ದನು. ನಿನ್ನೆ ದಿನ ಒಂದು ಕೊಪ್ಪರಿಗೆ ಬಂಗಾರ ಸಿಕ್ಕಿತು.
ಈಗ ತೆಗೆದುಕೊಂಡು ಹೊನ್ನು ತುಂಬಿದ ಕೊಪ್ಪರಿಗೆಯನ್ನು ತೊರೆದು ಆ ನಾಯಕನ ಇದನ್ನು ಈ ಈರಣ್ಣನ ಪೂಜೆ ಮಾಡಿ ಬೀರಣ್ಣನಿಗೆ ಮನೆಗೆ ತೆಗೆದುಕೊಂಡು ತಲುಪಿ, ಇದು ನಿನ್ನ ಕೊಟ್ಟ.
ಸರಿ, ಇವಾಗ ಇವನು ಹೇಳ್ಬೇಕು ಸರ್. ಯಾರೋ ನಿನ್ನ ಪೂರ್ವಿಕರು ನಿನಗಾಗಿ ಇಟ್ಟಿದ್ರು ಅಂತ ಕಾಣಿಸುತ್ತೆ, ತಕೋ.
ಕ್ರಯಕ್ಕೆ ತೆಗೆದುಕೊಂಡ ಹೊಲದಾಗೆ ಉಳುಮೆ ಮಾಡಿದಾಗ ಹಿಂದೆ ದಿನ ಒಂದು ಕೊಪ್ಪರೆ ಬಂಗಾರ ಸಿಕ್ಕಿತು. ಈಗ ಇಲ್ಲಿದೆ ನೋಡ್ರಿ. ಹೊನ್ನು ತುಂಬಿದ ಕೊಕ್ಕರೆಯನ್ನು ತೋರಿಸಿದ ಆ ನಾಯಕ, ಇದನ್ನು ಈರಣ್ಣ ಪೂಜೆ ಮಾಡಿ ಬೀರಣ್ಣಗೆ ಮನೆಗೆ ತೆಗೆದುಕೊಂಡು ತಗಳಪ್ಪ ಎಂದು ನೀನು ಕೊಟ್ಟ ಹೊಲದಾಗೆ ಸಿಕ್ಕಿತು. ಯಾರೋ ನಿನ್ನ ಪೂರ್ವಿಕರು ನಿನಗಾಗಿ ಇಟ್ಟಿದ್ದರು ಅಂತ ಕಾಣಿಸ್ತು ಸಾಕು.
ಹೌದು ಗೌಡಪ್ಪ, ಹೊಲ ಮಾರಿದ ಮ್ಯಾಗೆ ಹಣ ಕೊಟ್ಟ ಮ್ಯಾಗೆ ಆ ನೆಲದ ಮೇಲೆ ನನಗೇನೈತಿ ಹಕ್ಕು? ಅದರಾಗೆ ಸಿಕ್ಕಿದ್ದಲ್ಲ ಹೊಲ ಕೊಂಡುಕೊಂಡವನ ಒಡೆಯಂತಾನೆ.
ಆದರೆ ಅದಕ್ಕೆ ನೆನಪಲ್ಲ ಗೌಡಪ್ಪ, ನಾನು ಹಣ ಕೊಟ್ಟಿದ್ದು ಮಣ್ಣಗೆ ಕೊರೆದು ಅದರಲ್ಲಿ ಸಿಕ್ಕು ಹಣಗೆಲ್ಲ. ಈ ಹೊನ್ನು ಬೀರಣ್ಣಂದ ಯಾಕೆ ಅಂತೀರೋ? ಅಲ್ಲ, ಇವನ ಪಿಟ್ಟಜರ ಆಸ್ತಿ ಏನೋ ಕಷ್ಟ ಬಂದ ಅಂತ ಮನೆಗೆ ಮಾರಿದ. ಮಾರುವಾಗ ಅದರಿಂದ ಹೊನ್ನು ನಿಂತೆ ಅಂತ ಕೇಳಲಿಲ್ಲ. ಅಂದಮೇಲೆ ಹೊನ್ನು ಅವನದೇತು.
ಅದೇಗಾದೀತು, ತಾಂಬೂಲ ಉಗದ ಮೇಲೆ ಮತ್ತೆ ಎತ್ತಿ ಬಾಯಿಕೊಳಕ ಕೆಟ್ಟದ್ ಬ್ಯಾಡ. ಹೊನ್ನು ಹೊಲ ಕೊಂಡುಕೊಂಡ ಈರಣ್ಣನದೇ. ಅವನು ತಕ್ಕೊಳ್ಳೋ ಹಂಗ ಮಾಡಿ ಉಪಹಾರ ಮಾಡಬೇಕು ದೈವದವರು.
ಹೋಗಲಿ ಬಿಡಿ, ಇಬ್ಬರಿಗೂ ಬ್ಯಾಡವಾದ ಹೊನ್ನು ರಾಜ್ಯದ ಬೊಕ್ಕಸ ಸೇರಲಿ.
ಕೂಡದು ಕೂಡದು.
ನೀವು ಯಾರೆಂದು ತಿಳಿಯದು. ಆದರೆ ನೀವು ಈ ಹೊನ್ನು ರಾಜ್ಯದ ಬೊಕ್ಕಸಕ್ಕೆ ಸೇರಬಾರದು ಅಂದಿರಲ್ಲ, ಯಾಕೆ?
ಅಣ್ಣಂದಿರ,
ಅಣ್ಣಂದಿರ, ತಾಯಂದಿರೇ, ಇದು ಈ ಹೊನ್ನನ್ನು ಕೋಶಕ್ಕೆ, ರಾಜ್ಯದ ಕೋಶಕ್ಕೆ ಸೇರುವುದಿಲ್ಲ. ಇದು ದೈವದ ದುಡ್ಡು, ದೈವ ಕಾರ್ಯಕ್ಕೆ ವಿನಿಯೋಗವಾಗಬೇಕೆಂದು ಧರ್ಮ ಕೇಳಿ. ನನಗೆ ಬಹಳ ದಿನಗಳಿಂದಲೂ ಒಂದು ಆಸೆ ಇದೆ. ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಒಂದು ಕಲಾ ದೇಗುಲವನ್ನು ರಾಜಧಾನಿ ದ್ವಾರ ಸಮುದ್ರದಲ್ಲಿ ನಿರ್ಮಿಸಬೇಕು ಎಂದು. ಅವಳಿ ದೇಗುಲಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಿರಬೇಕು. ವೇಲಾಪುರಿಯ ಚೆನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ಒಂದು ಕಲಾಪೂರ್ಣ ದೇವಾಲಯಕ್ಕಾಗಿ ಈ ಹೊನ್ನು ವಿನಿಯೋಗವಾಗಲಿ.
ನಮಗೆಲ್ಲರಿಗೂ ಪಿತೃ ಸಮಾನರು. ಮುಂದೆ ದ್ವಾರಸಮುದ್ರದಲ್ಲಿ ನಿರ್ಮಾಣವಾಗುವ ಅವಳಿ ದೇವಳಗಳನ್ನು ಅವರ ಹೆಸರಿನಲ್ಲಿಯೇ ನಿರ್ಮಾಣವಾಗಲಿ. ಶ್ರೀ ಕೇತುಮಲ್ಲ ನಾಯಕರ ಹೆಸರಿನಲ್ಲಿ ಒಂದು ಶಿಲಾಸನ ಸಾಕ್ಷಿಯಾಗಿರಲಿ.
ತಾತ, ಬೊಕ್ಕಸಕ್ಕೆ ಸೇರಲು ಇದು ಸಾಮ್ರಾಟರ ದುಡಿಮೆಯಲ್ಲ, ಅವರ ಬೆವರಿನ ಫಲ ಅಲ್ಲ, ಅದು ಪ್ರಜೆಗಳ ಬೆವರಿನ ಫಲ.
ಹೌದು, ಈ ಹೊನ್ನು ಪ್ರಜೆಗಳದು. ಹಾಗಾದರೆ ಪ್ರಜೆಗಳು ಯಾರವರು? ಹೇಳು ನನ್ನಪ್ಪ, ನಾವೆಲ್ಲ ಹೊಯ್ಸಳೇಶ್ವರರ ಮಕ್ಕಳಲ್ಲವೇನಪ್ಪ? ಮಕ್ಕಳ ದುಡಿಮೆ ತಂದೆಯದಲ್ಲವೇ?
ಹೋಗಲಿ, ನಿಮ್ಮ ಊರಿನ ಹಣ ನಿಮ್ಮೂರಿನ ಏಳಿಗೆಗಾಗಿಯೇ ವಿನಿಯೋಗವಾಗಲಿ. ಅಷ್ಟು ಸ್ವಾರ್ಥ
ಅಷ್ಟು ಸ್ವಾರ್ಥ ಯಾಕೋ ನನ್ನಪ್ಪ? ನಾರಾಯಣನಂತಹ ಮಹಾರಾಜರು, ಲಕ್ಷ್ಮಿಯಂತಹ ಮಹಾರಾಣಿ ಇರುವಾಗ ನಮಗೆ ಹಣಕ್ಕೆ ಕೊರತೆಯೇ? ನಮ್ಮೂರಿಗೆ ಯಾವುದೂ ಈಗ ಬೇಡ. ನಾವು ಒಂದರ್ಥದಲ್ಲಿ ತೃಪ್ತರು. ಏನಾದರೂ ಊರಿಗೆ ಬೇಕಾದರೆ ನಾವೇ ಮಾಡಿಕೊಳ್ಳುತ್ತೀವಿ. ಇದು ದೊರೆಯ ಹಣ, ದೊರೆಯ ಕ್ಷೇಮಕ್ಕೆ ಮೀಸಲು.
ಇವರನ್ನು ಯಾರೆಂದು ತಿಳಿದೀರಿ? ಇವರೇ ನಿಮ್ಮ ನಮ್ಮ ಭಾಗ್ಯ ದೇವತೆ ಶಾಂತಲದೇವಿಯವರು. ಗಂಡುಡುಗೆಯಲ್ಲಿದ್ದುದರಿಂದ ನಿಮಗೆ ಗುರುತಿಸಲಾಗಲಿಲ್ಲ. ಅಣ್ಣಗಳಿರ, ನಿಮ್ಮಂತಹ ಪುಣ್ಯವಂತ ಪ್ರಜೆಗಳನ್ನು ಪಡೆದ ರಾಜ ಅದೃಷ್ಟ ಭಾಗ್ಯವಂತನು.
ಇರಬಹುದು. ಅಂಥ ರಾಜ ರಾಣಿಯರನ್ನು ಪಡೆದ ನಾವು ಪುಣ್ಯವಂತರು.
ನಿಮ್ಮ ಸಮಾಗಮದ ಸೌಭಾಗ್ಯವನ್ನು ಕಂಡು ನಾವು ಪುಣ್ಯವಂತರು.
ಅಣ್ಣಗಳಿರ,
ಇವರು ಯಾರೆಂದು ತಿಳಿದೀರಿ? ಇವರೇ ನಿಮ್ಮ ನಮ್ಮ ಭಾಗ್ಯ ದೇವತೆ ಶಾಂತಲದೇವಿಯವರು. ಗಂಡುಡುಗೆಯಲ್ಲಿದ್ದುದರಿಂದ ನಿಮಗೆ ಗುರುತಿಸಲಾಗಲಿಲ್ಲ.
ಆ ಬನದವರ
ಅಣ್ಣಂದಿರ, ತಾಯಂದಿರೇ, ಈ ಹೊನ್ನನ್ನು ನೆರವಾಗಿ ನಾನು ರಾಜ್ಯದ ಕೋಶಕ್ಕೆ ಸೇರುವುದಿಲ್ಲ. ಇದು ದೈವದ ದುಡ್ಡು, ದೇವಕಾರ್ಯಕ್ಕೆ ವಿನಿಯೋಗವಾಗಬೇಕೆಂದು ಧರ್ಮ ಕೇಳಿ. ನನಗೆ ಬಹಳ ದಿನಗಳಿಂದಲೂ ಒಂದು ಆಸೆ ಇದೆ. ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಒಂದು ಕಲಾ ದೇಗುಲವನ್ನು ರಾಜಧಾನಿ ದ್ವಾರಸಮುದ್ರದಲ್ಲಿ ನಿರ್ಮಿಸಬೇಕು ಎಂದು. ಅವಳಿ ದೇಗುಲಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಿರಬೇಕು. ವೇಲಾಪುರಿಯ ಚೆನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ಒಂದು ಕಲಾಪೂರ್ಣ ದೇವಾಲಯಕ್ಕಾಗಿ ಈ ಹೊನ್ನು ವಿನಿಯೋಗವಾಗಲಿ. ಕೇತುಮಲ್ಲ ನಾಯಕರು ನಮಗೆಲ್ಲರಿಗೂ ಹಿರಿಯರು, ಪಿತೃ ಸಮಾನರು. ಮುಂದೆ ದ್ವಾರಸಮುದ್ರದಲ್ಲಿ ನಿರ್ಮಾಣವಾಗುವ ಅವಳಿ ದೇಗುಲಗಳು ಅವರ ಹೆಸರಿನಲ್ಲಿಯೇ ನಿರ್ಮಾಣವಾಗಲಿ. ಶ್ರೀ ಕೇತುಮಲ್ಲ ನಾಯಕರ ಹೆಸರಿನಲ್ಲೇ ಒಂದು ಶಿಲಾಶಾಸನ ಸಾಕ್ಷೀಕರಿಸಲಿ. ಕೇತುಮಲ್ಲ ನಾಯಕ ಏನು ಹೇಳಲು ಹೊರಟ?
ಮಹಾತಾಯಿ, ಹಾಗೆಯೇ ಆಗಲಿ. ಕೇತುಮಲ್ಲನಪ್ಪ ಹೆಸರಿನಲ್ಲೇ ಕೊಟ್ಟಾರು ಅಂದು ಒಕ್ಕರಲ್ಲಿ ಕೂಗಿದರು. ಹೌದು, ಹೊಯ್ಸಳೇಶ್ವರ ಶಾಂತಲೇಶ್ವರರಿಗೆ ಜಯವಾಗಲಿ.
ಮಹಾರಾಣಿಯವರಿಗೆ ಜಯವಾಗಲಿ.